ಹಲೋ ಸರ್, ನಮಸ್ತೆ ಸರ್.
ಹಾಂ, ನಮಸ್ತೆ ಮಧು, ನಮಸ್ತೆ.
ಸರ್, ನಿನ್ನೆ ಡಾಕ್ಟರ್ ವಿಷ್ಣುವರ್ಧನ್ ಅವ್ರ ಪುಣ್ಯಭೂಮಿದು DC ಅವರು ಸಭೆ ಕರೆದಿದ್ರಲ್ಲ, ಅದು ಇವರು ಸ್ಟುಡಿಯೋ ಓನರ್ ಬಂದಿದ್ರ ಸರ್?
ಹೌದು.
ಮತ್ತೆ ಏನಾಯಿತು ಸಭೆಯಲ್ಲಿ, ಸ್ವಲ್ಪ ಮಾಹಿತಿ ಕೊಡಿ ಸರ್.
ಓಕೆ ಓಕೆ, ಏನಿಲ್ಲ, ಏನು ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಏನು PIL high court ವಜಾ ಮಾಡಿದ್ಮೇಲೆ ಅವರಿಗೆ ವಿಎಚ್ ಅಭಿಮಾನ್ ಪುಣ್ಯಭೂಮಿ ಟ್ರಸ್ಟ್ ವತಿಯಿಂದ ನಾನು ಅವರಿಗೆ ಒಂದು ಅಹವಾಲನ್ನ ಕೊಟ್ಟಿದ್ದೆ.
ಹಾಂ ಸರ್. ಹ್ಞೂ ಹ್ಞೂ
ಅಭಿಮಾನ್ ಸ್ಟುಡಿಯೋ ಮಾಲೀಕರನ್ನ ಒಂದು ಸಭೆ ಕರೀರಿ,
ಹ್ಞೂ ಹ್ಞೂ
ಅವ್ರ 10 ಕುಂಟೆ ದಾನವಾಗಿ ಕೊಡೋಕ್ಕಾಗಲ್ಲ, ಅವ್ರಿಗೇನಾದರೂ ತೊಡಕಿದ್ರೆ 10 ಕುಂಟೆ ಜಾಗಕ್ಕೆ ಏನು ವೆಚ್ಚ ಭರಿಸ್ಬೇಕು ನಾವು ಭರಿಸ್ತೀವಿ.
ಹ್ಞೂ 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 ಹ್ಞೂ
ಇದ್ರ ಬಗ್ಗೆ ಅವ್ರಿಗೊಂದು ಮೀಟಿಂಗ್ ಕರೆದು ಮಾತಾಡಬೇಕು ಸರ್, ಇದಕ್ಕೆ ತಮ್ಮ ಸಹಕಾರ ಬೇಕು, ತಮ್ಮ ಇದು ಬೇಕು ಅಂತ ಕೇಳಿದಾಗ ನಮ್ಮ ಅಹವಾಲಿಗೆ ಗೌರವಿಸಿ ಜಿಲ್ಲಾಧಿಕಾರಿಗಳು 21/8/2024ರಂದು ಸಭೆ ಕರೆದಿದ್ರು.
ಹ್ಞೂ ಹ್ಞೂ ಹಾಂ ಸರ್. ಹಾಂ ಹಾಂ
ಸಭೆಯಲ್ಲಿ PH Abhiman Punyabhoomi trust ಸದಸ್ಯರು, ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಸದಸ್ಯರು,
ಹಾಂ ಹಾಂ
ವಿಷ್ಣುಜಿ ಅವರ ದತ್ತುಪುತ್ರ ಶ್ರೀಧರ್ ಮೂರ್ತಿ,
ಹ್ಞೂ ಹ್ಞೂ
ಹಾಗೆ ನಮ್ಮ ಟ್ರಸ್ಟ್ನ ಗೌರವಾಧ್ಯಕ್ಷರಾದ BY Ramesh ಅವರು ಇರ್ಬೋದು,
ಹಾಂ ಸರ್.
ಮಧುಸೂದನ್ ಗೌಡರು, ಚಂದ್ರಹಾಸು, ಮೋಹನ್ ಶ್ರೀನಿವಾಸನ್ನು,
ಹ್ಞೂ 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 ಹ್ಞೂ
ಮತ್ತು ಬೆಂಗಳೂರು ದಕ್ಷಿಣ ತಾಲೂಕು ತಹಸೀಲ್ದಾರ್ ಶ್ರೀನಿವಾಸರು, ಜಿಲ್ಲಾಧಿಕಾರಿಗಳು ಮತ್ತು OA Nagaraj sir, ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ಭಾಗವಹಿಸಿದರು.
ಹಾಂ ಸರ್. ಹ್ಞೂ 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 ಹ್ಞೂ
ಅಭಿಮಾನ್ ಸ್ಟುಡಿಯೋ ಮಾಲೀಕರು ಸಭೆಗೆ ಬಂದಿರಲಿಲ್ಲ.
ಹಾಂ ಹಾಂ
ಹಾಗಾಗಿ ಆ ಸಭಾಂಗಣಕ್ಕೆ DC ಅವರು ಬರಲಿಲ್ಲ. ಅಭಿಮಾನ್ ಸ್ಟುಡಿಯೋ ಮಾಲೀಕರು ಯಾವಾಗ ಬರಲಿಲ್ಲ, ಆ ಸಭಾಂಗಣಕ್ಕೆ ಬರಲಿಲ್ಲ. ಅವ್ರ ಕ್ಯಾಬಿನ್ಗೆ ನಮ್ಮನ್ನ ಕರ್ಸ್ಕೊಂಡ್ರು.
ಹ್ಞೂ ಹ್ಞೂ
ಬಿಜಿ ಇದ್ರು DC ಅವರು, ಕರ್ಸ್ಕೊಂಡ್ರು ಅವ್ರ ಕ್ಯಾಬಿನ್ಗೆ.
ಹ್ಞೂ ಹ್ಞೂ
ಅವ್ರ ಕ್ಯಾಬಿನಲ್ಲೇ ಎಲ್ಲ ಮಾತಾಡಿದ್ವಿ.
ಹ್ಞೂ ಹ್ಞೂ
ಏನು ಗೌಡ್ರೆ, ನಿಮ್ಮ ಆವಾಗ ನಾವು ಕೊಟ್ಟು ನಾವು ಸಭೆ ಕರೆದಿದ್ವಿ, ಬಂದಿಲ್ಲ,
ಹ್ಞೂ
ನೋಡೋಣ ಮುಂದೆ ಅವರು ಏನೋ ಕಾರಣ ಅಂತ ನಮ್ಗೆ ಇನ್ನೂ ಏನು ಕಾರಣ ಕೊಟ್ಟಿಲ್ಲ ಯಾಕೆ ಬಂದಿಲ್ಲ ಅಂತ.
ಹ್ಞೂ ಹ್ಞೂ
ಮುಂದಿನ ದಿನಗಳಲ್ಲಿ ಇನ್ನೊಂದು ಬೇಕಾದ್ರೆ ಸಭೆಗೆ ಕರೆಯೋಣ, ಏನು ತೊಂದರೆ ಇಲ್ಲ ಅಂತ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಾವು ಅದಕ್ಕೆ ಸರ್ ಈ ಥರ ಈ ಥರ ಅಕಸ್ಮಾತ್ ಅವರು ಬಂದಿಲ್ಲ, ಬರದೇ ಇದ್ದರೆ ಏನು ಮಾಡ್ಬೋದು ಅಂತ ಕೇಳಿದಾಗ ಕೆಲವು ಒಂದು ಸಲಹೆಗಳು ನಮ್ಗೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ಸಲಹೆಗಳಂತೆ ನಾವು ಮುಂದಿನ ಒಂದು ಕಾರ್ಯ ಏನು ಕೆಲಸಗಳು ಮಾಡಬೇಕು ಅದನ್ನು ನಾವು ಡಾಕ್ಟರ್ ವಿಷ್ಣುವರ್ಧನ್ ಅವರ 74ನೇ ಜನ್ಮದಿನೋತ್ಸವ ಕಾರ್ಯಕ್ರಮ ಮುಗಿದ ಮೇಲೆ
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಅಭಿಮಾನಿ ಸಂಘಟನೆಗಳು ಒಗ್ಗೂಡಿಸ್ಕೊಂಡು ಏನು ಮಾಡಬೇಕು ಅದನ್ನು ಮುಂದಿನ ದಿನಗಳಲ್ಲಿ ತೀರ್ಮಾನ ಮಾಡೋಣ ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ.
ಹ್ಞೂ ಹಾಂ ಸರ್.
ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಹಿರಿಯ ವಕೀಲರುಗಳಿರ್ಬೋದು, ಅವ್ರನ್ನ ಸಹಕಾರನ ತಗೋತೀವಿ.
ಹ್ಞೂ ಹ್ಞೂ
ಮತ್ತು ಅಭಿಮಾನ್ ಸ್ಟುಡಿಯೋ ಮಾಲೀಕರು ಮತ್ತೆ ಭೇಟಿ ಮಾಡ್ತೀನಿ.
ಹ್ಞೂ ಹ್ಞೂ
ಅವರು ಇರಲ್ಲ, ಅಭಿಮಾನ್ ಸ್ಟುಡಿಯೋ ಮಾಲೀಕರಾದ ಕಾರ್ತಿಕ್ ಇರಲ್ಲ, ಮಂಗಳವಾರ ಬುಧವಾರ ಅಂತ ಹೇಳಿದರು
ಹಾಂ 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 ಹಾಂ
ಮುತ್ತುರಾಜ್ ಸರ್ ಮ್ಯಾನೇಜರು.
ಹಾಂ ಸರ್.
ಹಾಗಾಗಿ ಆ ಕಾರಣದಿಂದ ಬಂದಿಲ್ಲ ಅಂತ ಅನ್ಕೋತೀನಿ. ಯಾಕೆಂದರೆ ನೋಟಿಸ್ ಹೋಗಿರೋದು 20ನೇ ತಾರೀಕು, ಬಟ್ ಅವ್ರ ಕಾರಣ ಕೊಡೋಕ್ಕೆ ಅವ್ರಿಗೆ ಟೈಮ್ ಇಲ್ಲ, ಹಾಗಾಗಿ ಅವ್ರು ಬಂದಿಲ್ಲ ಅಂತ ಅನ್ಕೋತೀನಿ ನಾನು.
ಹ್ಞೂ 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 ಹಾಂ ಸರ್.
ಅದ್ರ ಬಿಟ್ಟೆ ಕಾರಣ ಗೊತ್ತಿಲ್ಲ. ನಾನು ಅನ್ಕೊಂಡಿದ್ದೀನಿ ಅವ್ರಿಗೆ ನೋಟಿಸ್ ಹೋಗಿ 20ಕ್ಕೆ ನೋಟಿಸ್ ಹೋಗಿದೆ, 21ಕ್ಕೆ ಬರಬೇಕು.
ಹಾಂ ಸರ್.
ಒಂದು ಅವ್ರಿಗೆ ಟೈಮ್ ಇಲ್ಲ, ಅವರು ಮಾಲೀಕರು ಎಲ್ಲ ಹೊರಗಡೆ ಹೈದರಾಬಾದ್ಗೆ ಹೋಗಿದ್ದಾರೆ ಅಂತ ಮುತ್ತುರಾಜ್ ಅವರು ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನೋಡೋಣ, ಮುಂದಿನ ದಿನಗಳಲ್ಲಿ ಅವ್ರನ್ನ ಸಂಪರ್ಕ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸಂಪರ್ಕ ಮಾಡಿ ಏನು DC ಅವ್ರು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ, ಕೆಲವು ಇಲಾಖೆಗಳು ಬೇರೆ ಇಲಾಖೆಗಳ ಬಗ್ಗೆ ಇರೋ ಹತ್ರ ಭೇಟಿ ಮಾಡಿ ಕನ್ಸಲ್ಟ್ ಮಾಡಿ ಇನ್ನೊಂದು ಬೇಕಾದ್ರೆ ಸಭೆಗೆ ಕರೆಯೋಣ ಅಂತ ನಮಗೊಂದು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ, ಸಲಹೆ ಕೊಟ್ಟಿದ್ದಾರೆ.
ಹಾಂ ಸರ್. ಹ್ಞೂ ಹ್ಞೂ ಹಾಂ ಸರ್.
ಅದರಂತೆ ನಾವು ಮುಂದಿನ ದಿನಗಳಲ್ಲಿ ಇದ್ದೇ ಇರ್ತದೆ ಹೋರಾಟ.
ಹ್ಞೂ ಹ್ಞೂ
15 ವರ್ಷಗಳಿಂದ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ, 2017ರಿಂದನೂ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಹಾಂ ಸರ್.
ಇನ್ನು ಈ ಹೋರಾಟ ಹಿಂಗೆ ಮುಂದುವರಿಯುತ್ತೆ. ನಾನು ಈಗಲೂ ಕೇಳ್ಕೊಳ್ಳೋದಷ್ಟೇ,
ಹಾಂ ಸರ್.
ಇನ್ಮೇಲಾದರೂ ಏನು ಅಭಿಮಾನಿ ಸಂಘಟನೆಗಳ ನಾಯಕರು ಅಂತ ಅನ್ಸ್ಕೊಂಡವರು ಎಲ್ಲ ಬರ್ರಿ, ಎಲ್ಲ ಒಗ್ಗಟ್ಟಾಗಿ ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಹ್ಞೂ ಹ್ಞೂ ಹ್ಞೂ
ಈಗ ಇಲ್ಲಿ ಗಂಟೆ ಆಗಿದ್ದೇ ಬೇರೆ, ಇನ್ನು ಮುಂದೆ ಆಗೋದೇ ಬೇರೆ ಅಂತ ಯೋಚನೆ ಮಾಡಿಕೊಂಡು ಡಾಕ್ಟರ್ ವಿಷ್ಣುವರ್ಧನ್ ಅವರ ಏನು ಕುಂಟೆ ಪುಣ್ಯಭೂಮಿ ಜಾಗ ಅದಕ್ಕೆ ಒಂದು ರೂಪುರೇಷೆ ಬರೋದಕ್ಕೆ ಎಲ್ಲರೂ ಸಹಕಾರ ಬೇಕೇ ಬೇಕಾಗತ್ತೆ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಯಾರೋ ಒಬ್ಬರು ಮಾಡೋಕ್ಕಾಗೋದಿಲ್ಲ.
ಹಾಂ ಸರ್.
ಮನೆಯವರ ಬೆಂಬಲನೂ ಬೇಕು,
ಹ್ಞೂ ಹ್ಞೂ ಹ್ಞೂ
ಅಣ್ಣನ ಅನುಯಾಯಿಗಳು ಬೇಕು,
ಹ್ಞೂ ಹ್ಞೂ ಹ್ಞೂ
ಅಭಿಮಾನಿ ಸಂಘಟನೆಗಳು ಬೇಕು,
ಹ್ಞೂ ಹ್ಞೂ
ಅಭಿಮಾನಿ ಸಂಘಟನೆಗಳ ನಾಯಕರುಗಳು ಬೇಕು.
ಹ್ಞೂ
ಇಲ್ಲಿ ಗಂಟ ನಾವೇನೋ ಕೆಲವು ಭಿನ್ನಾಭಿಪ್ರಾಯದಿಂದ ಎಲ್ಲ ಸ್ವಲ್ಪ ಸಣ್ಣ ಪುಟ್ಟ ನಡೀತಾ ಇತ್ತು. ನಾವು ಅದನ್ನೆಲ್ಲ ಬದಿಗೊತ್ಬಿಟ್ಟು ನಾವು ತಪ್ಪು ಮಾಡಿರ್ತೀವಿ, ಒಂದ್ ಕಡೆ ಅವರು ತಪ್ಪು ಮಾಡಿರ್ತಾರೆ, ಎಲ್ರಿಗೂ ಇದ್ದೇ ಇರುತ್ತೆ. ಅವೆಲ್ಲ ಬುದ್ಧಿಗೊತ್ತಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ವೈಯಕ್ತಿಕ ಹಿತಾಸಕ್ತಿ ಬಿಟ್ಟು ನಾವು ಇಲ್ಲಿ ಯಾರೋ ಒಬ್ಬರಾದ್ರೂ ಒಬ್ಬರು ಅಡ್ದಾರಿ ಹಿಡಿದ್ರೆ ಪ್ರಾಬ್ಲಮ್ ಆಗತ್ತೆ ಕೆಲಸ ಮಾಡೋದಕ್ಕೆ.
ಹಾಂ ಸರ್. ಹಾಂ ಹಾಂ ಹೌದು ಹೌದು.
ಹಾಗಾಗಿ ನನ್ನ ಎಲ್ಲ ಅಭಿಮಾನಿ ಸಂಘಟನೆಗಳು ನಾನು ಕೇಳ್ಕೊಳ್ಳೋದಿಷ್ಟೇ,
ಹ್ಞೂ ಹ್ಞೂ
ಕೂತ್ ಮಾತಾಡೋಣ, ಎಲ್ಲ ಒಗ್ಗಟ್ಟಾಗಿ ಹೋಗೋಣ.
ಹ್ಞೂ ಹ್ಞೂ ಹ್ಞೂ
ನಾವು ಯಾರನ್ನು ದ್ವೇಷ ಮಾಡೋದು ಬೇಡ, ಸರ್ಕಾರನೇ ಆಗಲಿ, ಅಭಿಮಾನಿ ಸ್ಟುಡಿಯೋ ಮಾಲೀಕರನ್ನೇ ಆಗಲಿ, ಯಾರನ್ನೇ ಆಗಲಿ, ಒಂದು ತೂಕಬದ್ಧವಾಗಿ ಮಾತಾಡಿ ಸಮಸ್ಯೆ ಬಗೆಹರಿಸ್ಕೊಳ್ಳೋಣ ಅಂತ ನಾವು ನಮ್ಮ ಟ್ರಸ್ಟು ಸದಸ್ಯರೆಲ್ಲ ತೀರ್ಮಾನ ಮಾಡಿದ್ದೀವಿ.
ಹ್ಞೂ ಹ್ಞೂ
ಈ ಸಭೆಗೆ ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷರಿಗೂ ಫೋನ್ ಮಾಡಿದ್ದೆ, ಖಜಾಂಚಿಯವ್ರಿಗೂ ಫೋನ್ ಮಾಡಿದ್ದೆ.
ಹಾಂ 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 ಹಾಂ
ಏನು ಸಭೆಗೆ ಆಹ್ವಾನ ಮಾಡಿ ಅಂತ ಬಂದಿದ್ದರು.
ಹ್ಞೂ ಹ್ಞೂ
ನಮ್ಮ ಮಾತಿಗೆ ಗೌರವ ಕೊಟ್ಟು ಸಭೆಗೆ ಭಾಗವಹಿಸಿದ್ರು. ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ಹಾಂ ಸರ್.
ಮತ್ತೆ ಏನಿಲ್ಲ, ಕಾರ್ಯಕ್ರಮಕ್ಕೆ ಅನುಮತಿ ಇನ್ನೂ ಒಂದು ತಿಂಗಳು ಇರೋದ್ರಿಂದ ಅವರು ಒಂದು ತಿಂಗಳು ಮುಂಚೆಗೆ ಕೊಡಲ್ಲ ಕಾರ್ಯಕ್ರಮಕ್ಕೆ ಅನುಮತಿ.
ಹ್ಞೂ ಹ್ಞೂ
ಈ ಈ ಈ ಆಗಸ್ಟ್ ಕೊನೆಯ ವಾರದಲ್ಲಿ ಇಶ್ಯೂ ಮಾಡ್ತಾರೆ ಅದು ಅನುಮತಿ ಪತ್ರ. ಎಲ್ಲ ಒಗ್ಗಟ್ಟಾಗಿ ಕಾರ್ಯಕ್ರಮ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಈ ಸಂದರ್ಭ ಇಷ್ಟಪಡ್ತೀನಿ ಅಭಿಮಾನಿ ಸಂಘಟನೆಗಳಿಗೆ. ಮತ್ತು ಎಂದಿನಂತೆ ಅಭಿಮಾನಿಗಳು, ನಾಡಿನಾದ್ಯಂತ ವಿಷ್ಣು ಅಭಿಮಾನಿಗಳು ಅಭಿಮಾನ್ ಸ್ಟುಡಿಯೋದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ 74ನೇ ಜನ್ಮದಿನೋತ್ಸವ ಕಾರ್ಯಕ್ರಮಕ್ಕೆ ಎರಡು ಲಕ್ಷಾಂತರ ಸಾವಿರಾರು ಲಕ್ಷಾಂತರ ಅಭಿಮಾನಿಗಳು ತಂಡೋಪದಲ್ಲಿ ಬಂದು ವಿಷ್ಣು ಅಪ್ಪಾಜಿ ಅವರ ದರ್ಶನ ಮಾಡಿಕೊಂಡು ಆ ಅಂತ್ಯ ಸಂಸ್ಕಾರ ಜಾಗಕ್ಕೆ ಬನ್ನಿ ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲರನ್ನು ಕೇಳ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ
ಹೋರಾಟ ಪ್ರಯತ್ನ ಇದ್ದೇ ಇರುತ್ತೆ, ಅದು ಮಾಡ್ಕೊಂಡು ಹೋಗೋಣ ಎಲ್ಲರೂ ಒಗ್ಗಟ್ಟಾಗಿ ಅಂತ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ.
ಹಾಂ ಸರ್.
ಮಧು ಅವರೇ,
ಧನ್ಯವಾದಗಳು ಸರ್ ಮಾಹಿತಿ ನೀಡಿದ್ದಕ್ಕೆ.
ತಮಗೂ ಧನ್ಯವಾದಗಳು ಮಧು ಅವರೇ.
ಹಾಂ ಹಾಂ.
Okay, thank you, thank you.